ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, ನೀವು ಯಾವುದೇ ಒಂದು ಪ್ಲ್ಯಾನ ರೀಚಾರ್ಜ್ ಮಾಡ್ಕೊಂಡಿರ್ತೀರ ಫ್ರೆಂಡ್, ಯಾವುದೇ ಒಂದು ಇಪ್ಪತ್ತೆಂಟು ದಿವಸದ್ದು ನೀವು ರೀಚಾರ್ಜ್ ಮಾಡ್ಕೊತೀರಾ, ಒಂದೂವರೆ ಜಿ ಬಿ ಅಥವಾ ಎರಡು ಜಿ ಬಿ ಡೇಟಾ ಇರುವಂಥ ಡೈಲಿ ಡೇಟಾ ಯೂಸ್ ಮಾಡುವಂಥ ರೀಚಾರ್ಜ್ ಮಾಡ್ಕೊಂಡಿರ. ಮಾಡಿದಾಗ ನಿಮಗೆ ಗೊತ್ತಿರುತ್ತೆ ಈ ಒಂದು ಡೇಟಾನ ಎಷ್ಟು ಯೂಸ್ ಮಾಡಿದರೆ ನನಗೆ ಯೂಸ್ ಮಾಡೋಕ್ಕೆ ಆಗುತ್ತೆ ಅನ್ನೋದು ಗೊತ್ತಿರುತ್ತೆ. ಆದರೆ ಅದೇ ಒಂದು <clears throat> ನಿಮ್ಮ ಒಂದು ಮೊಬೈಲ್ನ ಮಕ್ಕಳ ಕೈಯಲ್ಲಿ ಕೊಟ್ಟಾಗ, ಅವರು ಯಾರೋ ಒಬ್ಬರು ಕೇಳಿದಾಗ ಕೊಟ್ಟಾಗ ನಿಮ್ಮ ಒಂದು ಡೇಟಾನ ಬೇಗ ಖಾಲಿ ಮಾಡಿ ಕೊಟ್ಬಿಡ್ತಾರೆ ಫ್ರೆಂಡ್. ಏನೋ ಒಂದು ಡೌನ್ಲೋಡ್ ಮಾಡಿಕೊಂಡೆ, ಏನೋ ಗೇಮ್ ನೋಡಿದೆ, ಏನೋ ಒಂದು ವಿಡಿಯೋ ನೋಡಿದೆ ಅಂದು ಡೇಟಾನ ಖಾಲಿ ಮಾಡಿ ಕೊಡ್ತಾರೆ. ಖಾಲಿ ಮಾಡಿ ಕೊಟ್ಟಾಗ ನಿಮಗೆ ಬೇಜಾರು ಅನಿಸುತ್ತೆ, ಅಥವಾ ನಿಮಗೆ ಒಂದು ರೀತಿ ಅದು ಮೊಬೈಲ್ ಇಟ್ಕೊಂಡು ಇಟ್ಕೊಳ್ದಾಗೆ ಆಗುತ್ತೆ ಫ್ರೆಂಡ್. ಆವಾಗ ನೀವೇನು ಮಾಡ್ಬೇಕಂದ್ರೆ, ಅವರು ಫ್ರೆಂಡ್ ಕೇಳೋಕ್ಕಿಂತ ಮುಂಚೆಗೆ ಅವ್ರು ಕೇಳಿದ್ದಾರೆ, ಈಗ ಕೇಳ ಕೇಳಿದ ಮೇಲೆ ನೀವು ನಿಮ್ಮೊಂದು ಮೊಬೈಲಲ್ಲಿ ಒಂದು setting ಮಾಡಬೇಕು. ಯಾವೊಂದು setting ಅಂದರೆ, ಆ ಒಂದು setting ಆನ್ ಮಾಡೋದ್ರಿಂದ ಅವರು ಐವತ್ತು ಐದುನೂರು ಎಮ್ ಬಿ ಅಷ್ಟೇ ಯೂಸ್ ಮಾಡಬೇಕು, ಆ ರೀತಿ setting ಇದೆ ಫ್ರೆಂಡ್. ಈ ರೀತಿ ಮಾಡಿದರೆ ನೀವು ಅವ್ರಿಗೆ ಐದುನೂರು ಎಮ್ ಬಿ ಯೂಸ್ ಮಾಡೋ ಹಾಗೆ setting ಮಾಡಿದರೆ ನಿಮಗೆ ಒಂದು ಜಿ ಬಿ ಉಳಿಯುತ್ತೆ. ಅಥವಾ ನಿಮ್ಮ ಒಂದು ಮೊಬೈಲಲ್ಲಿ ಎರಡು ಜಿ ಬಿ ದಿನಕ್ಕೆ ಯೂಸ್ ಮಾಡುವಂಥ ಲಿಮಿಟ್ ಇದ್ದರೆ ನಿಮಗೆ ಒಂದೂವರೆ ಜಿ ಬಿ ಉಳಿಯುತ್ತೆ, ಅವ್ರಿಗೆ ಐದುನೂರು ಎಮ್ ಬಿ ಅಷ್ಟೇ ಯೂಸ್ ಮಾಡಬೇಕು. ಆ ರೀತಿ ನೀವು setting ಮಾಡಿ ಕೊಡ್ಬೋದು ಫ್ರೆಂಡ್. ಅದು ಕೊಡೋದು, ಆ ಒಂದು setting ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ ಫ್ರೆಂಡ್ ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ನಿಮಗೆ ಒಂದೇ ನಿಮಿಷದಲ್ಲಿ ಹೇಗೆ ನಿಮ್ಮೊಂದು ಡಾಟಾನ ನೀವು ಎಷ್ಟು ಯೂಸ್ ಮಾಡಬೇಕು ದಿನಕ್ಕೆ, ಆ ಒಂದು ಡೇಟಾನ ದಿನಕ್ಕೆ ಎಷ್ಟು ಯೂಸ್ ಆಗೋ ರೀತಿ setting ಮಾಡೋದು ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇದರಿಂದ ನಿಮ್ಮೊಂದು ಆ ಡೇಟಾನ ನೀವು ಬೇರೆಯವ್ರ ಮೊಬೈಲಿಗೆ ಕೈಯಲ್ಲಿ ಕೊಟ್ಟಾಗ data save ಮಾಡ್ಕೋಬೋದು ನೀವೇ ಆ ಒಂದು setting ಮೂಲ ಮಾಡೋ ಮೂಲಕ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ತಿಳಿಸ್ಕೊಡ್ತೀನಿ. ಫ್ರೆಂಡ್, ಇಲ್ಲಿ ನಾನು ಒಂದು mobile setting app open ಮಾಡ್ಕೊತೀನಿ. ಒಂದು ನಿಮಿಷ. ಇಲ್ಲಿ setting ಇದೆ, setting ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಮೊಬೈಲ್ ಆ್ಯಂಡ್ ನೆಟ್ವರ್ಕ್ ಅಂತ ಇದೆ ನೋಡ್ಕೊಳ್ಳಿ. ಇಲ್ಲಿ ನಾನು ಒಂದು ಓಪೋ ಮೊಬೈಲ್ ಇದು, ಓಪೋ ಮೊಬೈಲನ್ನೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ಬೇರೆ ಮೊಬೈಲಲ್ಲಿ ಬೇರೆ ಟೈಪ್ ಕಾಣುತ್ತೆ ಫ್ರೆಂಡ್ ನಿಮಗೆ. ಇಲ್ಲಿ ನಾನು network and mobile and network ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಡೇಟಾ ಯೂಸಿಂಗ್ ಮೇಲೆ ಒಂದು ಸಲ ಕ್ಲಿಕ್ ಮಾಡ್ತೀನಿ. ಡೇಟಾ ಯೂಸಿಂಗ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕೆಳಗಡೆ ಬನ್ನಿ, ಕೆಳಗಡೆ ಬಂದು ಇಲ್ಲಿ ಡೇಟಾ ಯೂಸಿಂಗ್ ಲಿಮಿಟ್ ಅಂತ ಇರುತ್ತೆ ನೋಡ್ಕೊಳ್ಳಿ, ಇದು ಆಫ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ರೀತಿ interface daily data using limit ಅಂತ ಇರುತ್ತೆ, ಇದು ಆಫಲ್ಲಿದೆ, ಇದು ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡಾಗ ಇಲ್ಲಿ ನಿಮಗೆ ಎಮ್ ಬಿ ಗಟ್ಟಲೆ ಇರುತ್ತೆ. ಎಮ್ ಬಿ ನಿಮಗೆ ಎಷ್ಟು ಬೇಕೋ ಎಮ್ ಬಿ ಅಷ್ಟು ಎಂಟರ್ ಮಾಡ್ಬೋದು ಫ್ರೆಂಡ್. ಇಲ್ಲಿ ಎಂಟರ್ ನೀವು ಮಾಡ್ಕೋಬೋದು ಫ್ರೆಂಡ್. ಅಥವಾ ನಿಮಗೆ ಜಿ ಬಿ ಬೇಕಂದರೆ ಇಲ್ಲಿ ಐನೂರು ಎಮ್ ಬಿ ನಾನು ಅಷ್ಟೇ ಮಾಡಿ ಓಕೆ ಕೊಡ್ತೀನಿ.
ಅಥವಾ ನಿಮಗೆ ಐದುನೂರು ಎಮ್ ಬಿ ಬೇಡ ಅಂದರೆ ನಿಮಗೆ ಇಲ್ಲಿ ಜಿ ಬಿನೂ ಮಾಡ್ಕೋಬೋದು. ಇಲ್ಲಿ ಜಿ ಎಮ್ ಬಿ ಮೇಲೆ ಕ್ಲಿಕ್ ಮಾಡಿಕೊಂಡು ಜಿ ಬಿ ಆಪ್ಷನ್ ಇದೆ, ಜಿ ಬಿ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಿಮಗೆ ಕ್ಯಾನ್ಸಲ್ ಮಾಡ್ತೀನಿ. ಈಗ ಒಂದು ಜಿ ಬಿ ಹಾಕ್ತೀನಿ. ಒಂದು ಜಿ ಬಿ ಹಾಕಿ ನೀವು ಓಕೆ ಕೊಟ್ಟರೆ, ಒಂದು ನಿಮಿಷ ಓಕೆ ಕೊಡ್ತೀನಿ. ಓಕೆ ಕೊಟ್ಟರೆ ಒಂದು ಜಿ ಬಿ ಅಷ್ಟೇ ಯೂಸ್ ಮಾಡ್ತಾರೆ ನಿಮ್ಮೊಂದು ಫ್ರೆಂಡ್. ಅಥವಾ ಇದನ್ನ ಹಾಫ್ ಮಾಡೋಕಂದರೆ ಹಾಫು ಮಾಡ್ಬೋದು. ನಿಮ್ಮ ಒಂದು ಫ್ರೆಂಡ್ ಕೊಟ್ಟಾಗ ಅವರು ಒಂದು ಜಿ ಬಿ ಅಷ್ಟೇ ಯೂಸ್ ಮಾಡ್ತಾರೆ. ಎರಡು ಜಿ ಬಿ ಇದ್ದರೆ ಒಂದೊಂದು ಜಿ ಬಿ ನೀವು ಇದನ್ನ ಹಾಫ್ ಮಾಡಿಕೊಂಡು, ಒಂದು ನಿಮಿಷ ಇದು ಆನಲ್ಲಿದೆ, ಇದನ್ನ ಹಾಫ್ ಮಾಡ್ತೀನಿ ನಾನು. ಹಾಫ್ ಮಾಡಿದಾಗ ಮತ್ತೆ ನಿಮಗೆ ಇನ್ನೊಂದು ಜಿ ಬಿ ಅಷ್ಟೇ ಯೂಸ್ ಮಾಡೋಕ್ಕಾಗುತ್ತೆ. ಎಷ್ಟಿದೆ ಅಷ್ಟು ಲಿಮಿಟ್ ಯೂಸ್ ಮಾಡೋದು. ಆಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಮತ್ತೆ ಆನ್ ಆಯಿತು ಫ್ರೆಂಡ್. ಈ ರೀತಿ ನೀವು ಕೊಡಬೇಕು. ನಿಮಗೆ ಎಮ್ ಬಿ ಗಂಟೆ ತೋರಿಸ್ಬೇಕಂದ್ರೆ ಇಲ್ಲಿ ನಿಮಗೆ ಕ್ಯಾನ್ಸಲ್ ಮಾಡ್ತೀನಿ, ಒಂದು ನಿಮಿಷ, ಸಾರಿ ಒಂದು ನಿಮಿಷ ತೋರಿಸ್ತೀನಿ. ಈಗ ಜಿ ಬಿ ಮೇಲೆ ಒಂದು ಸಲ ಕ್ಲಿಕ್ ಮಾಡ್ಕೊತೀನಿ ನಾನು. ಒಂದು ನಿಮಿಷ ಜಿ ಬಿ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಎಮ್ ಬಿ ಲೆಕ್ಕಕ್ಕೆ ಬರ್ತೀನಿ. ಎಮ್ ಬಿ ಐದುನೂರು ಎಮ್ ಬಿ ಅಷ್ಟೇ ನಿಮ್ಮ ಒಂದು ಫ್ರೆಂಡ್ ಯೂಸ್ ಮಾಡ್ಬೇಕಂದ್ರೆ ಐದುನೂರು ಎಮ್ ಬಿ ಅಷ್ಟೇ ಇಲ್ಲಿ ಎಂಟರ್ ಮಾಡಿ ಇಲ್ಲಿ ಓಕೆ ಕೊಟ್ಟರೆ ಮುಗೀತು ಫ್ರೆಂಡ್. ಇದನ್ನು ಕ್ಲಿಕ್ ಮಾಡಿಕೊಂಡ್ರೆ ಮತ್ತೆ ಹಾಪ್ ಆಗುತ್ತೆ ಫ್ರೆಂಡ್. ಒಂದು ನಿಮಿಷ ಹಾಪ್ ಆಗುತ್ತೆ. ಇದನ್ನ ಹಾಪ್ ಮಾಡ್ಕೊಂಡು ನೀವು ಯೂಸ್ ಮಾಡಿ. ಯಾರಾದರೂ ಕೇಳಿದ್ರೆ ಮತ್ತೆ ಇದನ್ನ ಆನ್ ಮಾಡಿ ಕೊಟ್ಟರೆ ಆರಾಮಾಗಿ ನಿಮ್ಮೊಂದು ಡೇಟಾನ ನೀವು ಸೇವ್ ಮಾಡ್ಕೋದು ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ನಿಮಗೆ ಕಂಪ್ಲೀಟ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಿಮ್ಗೆ ಏನು ಅನಿಸ್ತದ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋಸ್ ಸಿಗೋಣ. Take care, bye friend.